ಹೆಂಗ?
ಹಾ, ಹೆಂಗ್ರಿ?
ಅದ ಹೇಸಿಗೆ ತಗೊಂಡ ಬಾಯಾಗ ಹಾಕೊಂಡಿತ್ತು, ತಲೆಯೆಲ್ಲ ಒರೆಸ್ಕೊಂಡಿತ್ತು, ಮೈಯೆಲ್ಲ ಹೊಚ್ಕೊಂಡಿತ್ತು, ಒಟ್ಟ ಹೇಸಿಗ್ಯಾಗ ಬಿದ್ದು ಒದ್ದಾಡಿತ್ತು.
ದಾದ ಹೆಚ್ಚಿಗೆ ತಗೊಂಡು ಆ ಬಾಯಿಗೆ ಹಾಕೊಂಡಿದ್ಲ. ಹೌದಲ್ಲ? ಹೌದ. ಆ ಕೂಸ.
ತಾನ ಮಾಡಿ ತಾನ ಹಿಚ್ಕಾಡಿತ್ತು.
ಹೌದು, ಹೌದಲ್ಲ?
ಈಕೆ ಅವ್ವ ಒಳಗ ಅಡಿಗೆ ಮಾಡ್ತಿದ್ದಳ.
ಮಾಡ್ತೀರ ತಾಯಿ.
ಇವ ಅಪ್ಪ ಅಗದಿ ಕಮ್ಮನ ಬ್ಯಾಳನ ಅರಿವಿ ಹಾಕೊಂಡು ಊರಾಗ ಹೋಗಿದ್ದ, ಊರಾಂದ ಬರ್ತಿದ್ದ.
ಹಾ, ಈ ಅಪ್ಪ.
ಕೂಸ ಅಂಗಳಾಗ್ರಿ ಆಡ್ತಿತ್ತು ಹೊಲಸು ಮಾಡ್ಕೊಂಡ.
ಹೌದಲ್ಲ?
ಈ ಕೂಸ ಈ ಸುನ್ನಾಳ ಅಪ್ಪ ನೋಡಂಗ್ಲೆ ಮತ್ತ ಅಪ್ಪನ ಮೇಲೆ ಬಹಳ ಮಾಯಲ್ಲ.
ಹಾ. ಹೌದಲ್ಲ, ಕೂಸಿಂದು.
ಈ ಕೂಸ ಏನ್ ಮಾಡ್ತ?
ಏನ್ ಮಾತು?
ನಮ್ಮ ಅಪ್ಪ ಬಂದಾನ, ಅಪ್ಪ ಬಂದಾನ, ಅಪ್ಪ ಬಂದಾನ ಅಂತೇಳಿ ಅಪ್ಪನ ಕೊಳ್ಳೆಗೆ ಬೀಳಾಕೋತು.
ಅವಾಗ ಅಪ್ಪ ಏನ್ ಮಾಡ್ತಾನು?
ನೀವು ಸುನ್ನಾಳಪ್ಪ ಏನ್ ಅನ್ಬೇಕ?
ಏನಂತಾನ?
ಏನು ಮಗನ, ಎಷ್ಟು ಹೊಲಸಾಗಿದೆ, ಕಮ್ಮನ ಬಿಳಿ ಅರಿಬೆದವ ನಾನು.
ಹಾ. ಹೌದು.
ನೀನು ಬಂದು ನನ್ನ ಮುಟ್ಟಿದೆ ಅಂದ್ರ ಮೈ ಅರಿಬೆಲ್ಲ ತಲಿ ಬೀಳ್ತೈತಿ, ಹೊಲಸಾಗ್ತಾವ ಸರಿ ಆ ಕಡೆ ದುಂಡಿಗೆ ದಂಡಿಗೆ ಅಂತ ಹೇಳಿ ಕೂಸಿನ ಮುಟ್ಟಿಸ್ಕೊಲಿಲ್ಲ.
ಹಾ. ಹೌದು. ನೋಡ್ಪ ಎಂತ ಅಪ್ಪ ಇವ.
ತಾ ತೆಗೆದು ಬಿಟ್ಟ ಕೂಸರಿ ಅದು.
ಹೌದು, ಹೌದಲ್ಲ?
ಕೂಸಿನ ಮುಟ್ಟಿಸ್ಕೊಲಿಲ್ಲ.
ಮುಡಿಸ್ಕೊಳ್ಳಿಲ್ಲ.
ಕೂಸ ಮಲ ಮೂತ್ರ ಮಾಡ್ಕೊಂಡ ಮೈ ಎಲ್ಲ ಹಚ್ಕೊಂಡ ತಂದ ಮಾಡ್ಕೊಂಡ ತಾನೇ ತಿನ್ನತೈತಿ ಅನ್ನೋದ ಒಳಗ ರೊಟ್ಟಿ ಮಾಡುವಂತ ತಾಯಿಗೆ ತಿಳಿದು ಬತ್ತ ಅಡಿಗೆ ಕೋಲಿದಾಗ.
ಹೌದು ಹೌದು ಹುಲಿ.
ತಾಯಿ ಓಡಿ ಬರ್ತಾಳ.
ಅವಾಗ ಏನ್ ಮಾಡ್ತಾರ?
ಉಣುವಂತ ಅಗಲ ದಂಡಿಗೆ ತೆಗೆದಿಟ್ಲು.
ಹಾ.
ಕೂಸು ಹೊಲಸು ಮಾಡ್ಕೊಂಡೈತಿ ಅಂತ ಹೇಳಿ ಬಂದ.
ಹೌದು.
ಅದರ ಮೈ ಕೈ ಬಾಯಿ ಎಲ್ಲ ಸ್ವಚ್ಛಂಗೆ ತೊಳೆದ ಕಮ್ಮಗ ಗಂಧ ಪೌಡರ್ ಹಚ್ಚಿ ಕಮ್ಮಂತ ಅರಿಬಿ ಹಾಕಿ ಚೆನ್ನಾಗಿ ತಯಾರು ಮಾಡಿ ಬಿಟ್ಟು ಬಳಕ.
ಹಾಕಿ ಹಾ, ಅವಾಗ ಏನ್ ಮಾಡ್ತಾನ?
ಅವಾಗ ಏನತ್ತಿದ್ರು ಸುನಾಳಪ್ಪ?
ಏನಂತಿದ ಮಕ್ತುಮ್ಮ?
ಬಾರೋ ನನ್ನ ರಾಜ,
ಕಾಯರಿ ಬೇಟ.
ಇನಕ ಇಲ್ಲಿ ಹೋಗಿದ್ಯೋ ನನ್ನ ರಾಜ ಹೊಲಸು ಮಾಡ್ಕೊಂಡಾಗ.
ಹ್ಞೂ, ಹೋಗಿದ್ದೆವು ಸುರ್ವಾಡಕ್ಕೆ.
ಸುಮ್ಮ ತಾಯಿ ಕೂತ್ಕೊಂಡ ನಿನ್ನ ಸಗಣಿ ನೀನ ತಿನ್ನೋದಾತಿತ್ತ.
ಇಲ್ಲದ ನೋಡಿ ನಿಮ್ಮ ಅಪ್ಪ ಅಂತ ಹೇಳಿದಾಗ ಅವಾಗ ಇವ ಅಪ್ಪ.
ಆಕಿ ಅಪ್ಪ ನೋಡಿ ಅದು ಹೆಂಗ?
ಹೆಂಗ?
ಈ ಕೂಸ ಅವನು ಶಿಕ್ಷಣದಾಗ ಇರ್ತತಿ, ಅದು 3 ತಿಂಗಳ ಒಳಗ ಒಯ್ಯದಾಗ.
ಹೌದು, ತಾಯಿ ಶಿಕ್ಷಣ ಹೆಂಗ?
ಹೆಂಗ? ಇವನ ನಿಮ್ಮ ಅಪ್ಪ ಅಂದಾಗ ಅವಾಗ ಅಪ್ಪ ಆತತಿ, ಇದು ಗಪ್ಪ ಇರ್ತತಿ.
ಅಟದನ.
ಇವನ ನಿಮ್ಮ ಅಪ್ಪ, ಈಕಿನ ನಿಮ್ಮ ಆಯಿ, ಇವನ ನಿಮ್ಮ ಮುತ್ತೆ.
ಹಿಂಗೆ. ಹೌದು. ಹೌದಲ್ಲ? ಹೌದು.
ಯಾನ ಕೂಸಿರ್ತತಿ, ಕೂಸಿನ ಶಿಕ್ಷಣ ಮೊದಲು ತಾಯಿ ಕೈಯಾಗಿರ್ತತಿ.
ತಾಯಿನ ಗುರುವ ಮೊದಲ.
ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹೌದವ.
ಮೊದಲು ನಾ ಗುರು, ಬಾದ್ಮೆ ಶಾಲ್ಮೆ ತೀರ ಅಪ್ಪ ಗುರು ಬೇಕ, ಬಾದ್ಮೆ ರೊಕ್ಕ ಮೇಲೆ ಬರ್ತಾನೆ ಹಿಂದಗಡೆ ಗುರು.
ಹಾ. ಹಾ ಹಾ. ಈಗ ಗುರು.
ಮೊದಲು ನಾ ಗುರು.
ಹೌದು.
ಅದಕ್ಕ ಮನಿ ಸಾಲಿ ಸುದ್ದಿರ್ಬೇಕಾದ್ರ ನಾ ಬೇಕ.
ಏ, ನಾವು ಬೇಕಲ್ಲ.
ಈಗ ಅಪ್ಪ ದೊಡ್ಡ ಒಂದಲ್ಲ, ಅಪ್ಪನ ಕಮ್ಮಿ ಮಾಡಿ ಕೊಡ್ಬೇಕಾಗೈತಿ ನೋಡಿ.
ಹಾ, ಅಪ್ಪ. ಹಾ, ಕೊಡಲ್ಲ. ನಡೀಲಿ.
ಏದೋ ಅಲ್ಲದ ಸುನ್ನಾಳದವರು ಏನೇನ ಹೇಳ್ತ,
ಕೇಳ್ತಾರೋ? ಹೌದು.
ಏ ಅಪ್ಪ ಬಾಳ ದೊಡ್ಡ ಒಂದಿ ನಿತ್ತ ಮಂದ್ಯಾಗ, ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳು ಹೆಂಗ ಮಕ್ಕಳ ಮ್ಯಾಲ ಮನಸ್ಸ ಮಾಡಬಾರ್ದಪ್ಪ ಒಟ್ಟ ಇದ್ರಾಗ.
ಮಂದ್ಯಾಗ.
ಏ ಒಂದನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ
ಏನ್ ಮಾಡ್ತಿದ್ದ?
ಚಂದ್ರಗುಪ್ತ ಅರಸನ ಹೆಂಡತಿ ಇದ್ದಳಿ ಅವನ ಮನೆಯಾಗ. 3 ತಿಂಗಳ ಹೊಟ್ಲಿ ಇದ್ದಳು ತಮ್ಮ ಆಗಿನ ಗಳಿಯಾಗ. ಚಂದ್ರಗುಪ್ತ ಅರಸನ ಹೆಂಡತಿ 3 ತಿಂಗಳ ಗರ್ಭ.
ಏನಾಯ್ತು ಮುಂದ?
ಹೆಂಡತಿ ಹೊಟ್ಲಿ ಅನ್ನೋದು ತಿಳಿದ ಬತ್ತು ಚಂದ್ರಗುಪ್ತಾಗ. ಇವ ವಿಚಾರ ಒಂದ ಹೂಡ್ಯಾನಪ್ಪ ತನ್ನ ಮನದಾಗ. ಹೆಂಡತಿ ಡಿಲೆವರಿ ತನಕ ಹೋಗ್ಬೇಕಂದು ಅಡಿವ್ಯಾಗ. ಏ ಡಿಲೆವರಿ ಆಗೋ ತನಕ ತಪ ಮಾಡ್ಬೇಕಂತ.
ಏನು ಮಾಡ್ತಾನ ತಂಗಿ?
12 ವರ್ಷ ತಪ ಮಾಡ್ಲಕ್ಕೊತ್ತ ಹೋಗಿ ಅಡಿವ್ಯಾಗ. ನೀವ ತಪ ಮುಗಿಸಿ ಬರೋದ್ರೊಳಗ ಆತು ಹೆಂಗ? 12 ವರ್ಷ ತಪ ಮುಗಿಸಿ ಮನೆಗೆ ಹೊಳ್ಳಿ ಬರೋದರ
ಏನಾಯ್ತು ಮುಂದ?
ಒಂದ ಹೆಣ್ಣ ಮಗಳ ಜನ್ಮ ತಾಳಿಲ್ಲ ಅವನ ಮನೆಯಾಗ. ಮಗಳ 11 ವರ್ಷ ಪ್ರಾಯಕ್ಕ ಬಂದ ಕೂತಿಳ ಆವಾಗ. ದಿನ ನಿತ್ಯ ಜಳಕ ಮಾಡ್ತೀಳಪ್ಪ ಬಚ್ಚಲ ಒಳಗ. ಏ ದಿನ ನಿತ್ಯ ಮಾಡುವಾಗ ಜಳಕ ಮಾಡ್ಲಕ್ ಕೂತಾಳ.
ಏನಾಯ್ತವಾ?
ತನ್ನ ಕುಬಸ ತೆಗೆದ ಇಟ್ಟಾಳಕಿ ಗೋಡಿಯ ಮ್ಯಾಗ. ಅಪ್ಪ ತಪ ಮುಗಿಸಿ ಬಂದ ನಿತ್ತ ಬಾಗಿಲ. ಬಾಗಿಲ ಹೊರಗ ಬಂದ ನಿತ್ತ ಅಪ್ಪನ ನೆದರ ಬಿತ್ತು.
ಆಗ ಏನ್ ಮಾಡ್ತಾನ?
ಈ ಅಪ್ಪನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರು ಅಂದು ನನ್ನ ಮನೆಯಾಗ. ಕಾಸ ಮಗಳ ಅನ್ನೋದ ತರ್ಕ ಉಳಿಲಿಲ್ಲ ಕೇಳಿ ಅಪ್ಪಾಗ. ಏ 12 ವರ್ಷ ತಪ ಮಾಡ್ದಂಗ ಹಿಂದಿನ ಮುಂದಿನ ತಿಳಿಬೇಕೇತ್ತು.
ಏನ್ ಮಾಡ್ತಾನವ?
ಏ ಮಗಳ ಅನ್ನೋದ ಕಬರ ಉಳಿಯಲೆಲ್ಲೋ ಆವಾಗ. ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಒಂದೇ ಕ್ಷಣ. ಗಾಬರಿಯಾಗಿ ಸಣ್ಣ ಮಗಳ ಬಚ್ಚಲಂದೆದ್ದ ಹೇಳ್ತಾ.
ಏನಂತ ತಂಗಿ?
ಏ ಅಪ್ಪ, ನೀನು 12 ವರ್ಷ ತಪಕ್ಕ ಹೋದಾಗ ನಾನು ಹೆಣ್ಣ ಮಗಳ ಜನ್ಮ ತಾಳಿನ ನಿನ್ನ ಮನೆಯಾಗ.
ನಿನ್ನ ಮಗಳ ನಾನು ಮನಸ್ಸ ಮಾಡಬೇಡ ನನ್ನ ಮೈ ಮ್ಯಾಗ. ಏ ಪಿನ್ನ ನಮ್ಮ ಕಡೆ ಎಲ್ಲ ಹುಡುಕ್ಯಾಡಿ ನೀವೇ ತರಬೇಕು.
ಹೌದಲ್ಲ?
ಏ ರೊಕ್ಕ ಅಟ್ಟ ಕೊಡವ್ರ ಇದ್ರಿ ಕುಡ್ರಿ ಕೈಯ, ನಿಮ್ಮ ಹೆಸರು ಹೇಳ ಸ್ವೀಕರ್ತೀವಿ ಹಾಡುವುದರೊಳಗ.
ಒಳಗ
ಹೆಸರೇ
ಮಲ್ಕರಿ.
ಮಲಕರಿ ಅಣ್ಣ ಅಂತ ಇವರ ಹೆಸರ ಕೇಳಿ ಇದರ
ಆಗ ಏನ್ ಮಾಡ್ತಾನ?
101 ರೂಪಾಯಿ ಕೊಟ್ರು ನನ್ನ ಕೈಯಾಗ, ಅವರಿಗೆ ತುಂಬಾ ಬರಿಯಾಗುವೇನೋ ನಿತ್ತ ಮಂದ್ಯಾಗ.
ಮಂದ್ಯಾಗ
ಆದಿ ಲಕ್ಷ್ಮಿ ಆಶೀರ್ವಾದ ಇರ್ಲಿ ಅವರ ತಲೆ ಮ್ಯಾಗ.
ಅವರ ತಲೆ ಮ್ಯಾಗ
ಏ ದಯವಿಟ್ಟ ಹಾಡುವಾಗ ರೊಕ್ಕ ಯಾರು ಕೊಡಬಾರ್ದು.
ಹಾಡಿನ ಲೆಸ್ ಹೋಗ್ತೈತಿ.
ಏ ಹಾಡಿನ ರಸ್ಯ ಹೋಗ್ತದ್ರಪ್ಪ ರೊಕ್ಕ ಕೊಡುವಾಗ, ಲಾಸ್ಟ್ ಮುಗದ ಮ್ಯಾಲ ರೊಕ್ಕ ಕೊಡ್ರಿ ನಮ್ಮ.
ಕೈಯಾಗ
ಅದು ವರದ ಚಂದ್ರಗುಪ್ತ ಅರಸ ಕುತ್ತ ಮನಸ್ಸ ಮಾಡಿ
ಏನ್ ಮಾಡ್ತಾನು?
ಸ್ವತಃ ಮಗಳ ಕೈಕಾಲ ಬಿದ್ದ ಹೇಳ ಕಾಸ ಅಪ್ಪಾಗ, ನಿನ್ನ ಮಗಳ ನಾನು ಮನಸ್ಸ ಮಾಡಬೇಡ ನನ್ನ ಮೈಮ್ಯಾಗ. ಎಷ್ಟ ಹೇಳಿದರ ಕರುಣೆ ಬರ್ಲಿಲ್ಲ ಸುನ್ನಳ ಅಪ್ಪಾಗ. ಏ ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡತಾಳು.
ಏನ್ ಮಾಡ್ತಾನಿವ?
ಏ ಸಿಂಧಿ ಗಿಡ ಆಗಿ ನಿತ್ತ ಹೋಗಿ ಅಡಿವ್ಯಾಗ ಒಟ್ಟ ಬಿಡಬಾರ್ದಂತ ಹಠ ತೊಟ್ಟ ಅಪ್ಪ ಮನದಾಗ. ಅಪ್ಪ ಹೋಗಿ ನೋಡತಾನ ಸಿಂಧಿ ಗಿಡ ಆಗಿ ನಿಂತು
ಏನ್ ಮಾಡ್ತಾನ?
ಒಟ್ಟ ಗಿಡ ಆದ್ರೂ ಬಿಡಬಾರ್ದಂದು ತನ್ನ ಮನದಾಗ ಒಂದ ವಿಚಾರ ಮಾತ್ರ ಹೂಡ್ಯಾನಪ್ಪ ಆಗಿಂದ ಆಗ. ಈಳಿಗಾಗಿ ಹುಟ್ಟಿ ಬರ್ಬೇಕಂದ ಈಳಿಗ್ಯಾರ ಮನಿಯಾಗ. ಏ ಈಳಿಗಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗಿರಿ ಬೇಟ.
ಹೌದಲ್ಲ?
ಏ ಮಗಳ ಎದ್ದ ಶ್ರಾಪ ಕೊಟ್ಟ ಕಾಸ ಅಪ್ಪ, ಗಿಡ ಆದ್ರೂ ಸಹಿತ ಕರುಣೆ ಬರ್ಲಿಲ್ಲಲ್ಲೋ ನನ್ನ ಮ್ಯಾಗ. ಗಿಡ ಆಗಿ ನಿತ್ರ ಸಹಿತ ನನ್ನ ಹಾಳ ಮಾಡಿ ಆಗ
ಏನಾಯ್ತವ?
ಏಳ ಗಜ ಕಲ್ಲಾಗಿ ಬೀಳ ಅಂದಳು ಕಾಸ ಅಪ್ಪಾಗ.
ಏಳ ಗಜ ಕಲ್ಲಾಗಿ ಬಿದ್ದಾನ್ರಿ ಅಪ್ಪ ಪಾತಾಳ ಗಂಗ್ಯಾಗ.
ಗಂಗ್ಯಾಗ.
ಈಗ ಸದ್ದ ನೋಡಕ್ ಸಿಗ್ತದಪ್ಪ ಶ್ರೀಶೈಲದೊಳಗ. ಏ ಎಷ್ಟೋ ಮಂದಿ ಭಕ್ತರ ಹೋದರು ಒದ್ದ ಒದ್ದ ಬರ್ತಾರವಾಗ.
ಹೌದಲ್ಲ.
ಏ ಯಾರು ಎಬ್ಸಿ ತರುವಾರಪ್ಪ ಗಂಡ ಹಾಡ, ಇವ್ರು ಪಕ್ಕ ಗಂಡ ಹಾಡವ್ರಲ್ರಿ ಕೇಳಿ ಇದ್ರಾಗ. ಅದಕ್ಕ ಈಗ ಸಿಂಧಿ ತೆಗಿಯವ್ರು ಸ್ವತಃ ಸಿಂಧಿ ತೆಗಿತಾರ ಖಾರೆ.
ಏನ್ ಮಾಡ್ತಾರವ?
ತಾವೇ ತಗದ ಸಿಂಧಿ ತಾವೇ ಕುಡಿಯುವುದಿಲ್ಲೋ ಜಗದಾಗ. ತಾವೇ ತಗದ ಕುಡದರ ಮಗಳ ಮೇಲೆ ಮನಸ್ಸ ಮಾಡಿದಂಗ ಆಗ್ತದ. ಏನಾದ್ರೂ ಪಾಲನೆ ನಡೆದದಪ್ಪ ಕಲಿಯುಗದೊಳಗ.
ಹೌದ.
ಏ ದೇವರ ದೊಡ್ಡ ಒಂದೇ ತಮ್ಮ ಇಂಥದ್ಯಾಕ ಮಾಡತಾವು?
ಹೌದಲ್ಲ.
ಏನ ಇದು ಅಲ್ಲದ ದೇವರ ಸುದ್ದಿ ಹೇಳ್ತೀದಿ ನನಗ, ಅಂತ ದೇವರ ಸುದ್ದಿ ಹೇಳ್ಬೇಡ ತಮ್ಮ ನಮ್ಮ ಎದುರಿ.
ನಮ್ಮ
ಏನಾಗೈತಪ್ಪ?
ಏನಾಗೈತೆ ತಂಗಿ?
ಅಪ್ಪ ದೊಡ್ಡವ ನೋಡ್ರಿ, ಸುನ್ನಾಳ ಅಪ್ಪ.
ಹ್ಞೂ ನೋಡಪ್ಪ ಅದು ಹೋಗಿ.
ಸಾಧು ಅಂತ ಯಾಕಂದಾರ ನಿನಗ?
ಯಾಕ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರೆ ಎಲ್ಲ ತೊಳಿ.
ಹೌದ್.
ಧೂ ಅಂದ್ರ ಮರಾಠಿ ಒಳಗ ತೊಳಿ ಅಂದಂಗ, ಸಾ ಅಂದ್ರ ಆರು ಗುಣಗಳು ಇದ್ದಂಗ.
ತೊಳಿ ಅಂತಂಗ. ಓ, ಯಾವ್ಯಾವ ಆರು ಗುಣಗಳು?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಆರು ಗುಣಗಳು ತೊಳೆದವಂಗಟ್ಟ ಸಾಧು ಅಂದಾರ.
ಹೌದ್. ಹೌದ್ ಹೌದಲ್ಲ.
ಇರ್ಲಿಕ್ಕಂದ್ರ ಸುಣ್ಣಾಳದಂಗ ಚೋದು ಅಂದಾರ, ಸಾಧು ಅನ್ನಂಗೆ.
ಎಲ್ಲಿಕಂದ್ರ ದಿನಕ ಚೋದು ರಾತ್ಕ ಸಾಧು.
ಹಂಗಿಲ್ರಿ ಅದು.
ಹ್ಞೂ, ರಾತ್ಕ
ಹಗಲಕ್ಕೋ ಸಾಧು, ರಾತ್ಕೋ ಚೋದು ಐತಿ ಅದು.
ಎಂತವ?
ನೀನ್ ನಾವು ನಿನಗೆ ಉರುಪಾಟಿ ಆಗ್ಲಾಕ.
ಏ ಇರ್ಲಿ, ಎರಡು ತರ ಐತಿ ನಂದು.
ಅದಕ್ಕ ಆ ಹೇಳ್ಯಾನ್ರಿ ಮೊದಲ ಹೆಬ್ರಿಡ ಜವಾರಿ ಎರಡು ಮಿಕ್ಸ್ ಐತೆ ಅಂದ.
ಹೌದು ಹೌದಲ್ಲ. ಹ.
ಅದಕ್ಕ ಏನ್ ಹೇಳ್ತಾರು?
ಏನಾಯ್ತು? ಏನಂತ ತಂಗಿ?
ಅದಕ್ಕೊಂದು ಮಾತು ಹೇಳ್ತಾರ.
ಏನಂತ?
ಅಂಗ ಯಾವದನ್ನಲಿ, ಲಿಂಗ ಯಾವದನ್ನಲಿ, ಅಂಗ ಯಾವದನ್ನಲಿ, ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲಿ?
ಹೌದು ಹೌದ. ಹೌದ. ಹ್ಮ್.
ಅಂಗ ಯಾವದನ್ನಲಿ, ಲಿಂಗ ಯಾವದನ್ನಲಿ, ಸಾಧು ಯಾರಿಗನಲಿ, ಸೋದು ಯಾರಿಗನಲಿ, ಸಾಧು ಚೋದು ಎರಡು ನಡುವೆ ಹಿಜಡೆ ಯಾರಿಗನಲಿ?
ಹೌದು. ಹೌದು ಹೌದ. ಹೌದು, ಕರೆ.
ಇಲ್ಲಿ ಬಂದಾರಲ್ಲ ಮೂರು ಮಂದಿ, ಇವ್ರನ್ನ ತಗೋ.
ಹೌದು ಹೌದಲ್ಲ, ಇವ್ರ ತಗೊಳ್ದಲ್ಲ.
ಅದಕ್ಕ ಇದು ಅಪ್ಪ ದೊಡ್ಡ ಮಂದಿ, ನಿಮ್ಮ ಅಪ್ಪನ ಕಮ್ಮಿ ಮಾಡಿ ಕೊಟ್ಟೇನೆ.
ಹಾ. ಮಾಡಿವ್ನ.
ಇನ್ನ ಗಂಡ ದೇವರು ಬಹಳ ದೊಡ್ಡ.
ಏನ್ರಿ? ಹಾ, ಬಾಳ ದೊಡ್ಡ.
ಗಂಡ ದೇವರು ದೊಡ್ಡ ಅಂತ ಹೇಳ್ತಿ ಅಂದ್ರೆ ನಿನ್ನ ಗಂಡ ದೇವರು ಹೇಳ್ತಾನೆ ಕೇಳು ಸುದ್ದಿ.
ಹೇಳುವ ಬಿಡಬೇಡ ನೀನು.
ಇದು ಅಲ್ಲದ ಗಂಡ ದೇವ್ರ ದೊಡ್ಡ ಅಂತ ಹೇಳತೀರಿ.
ಹೌದಲ್ಲ.
ಏ ಗಂಡ ದೇವ್ರ ಸುದ್ದಿ ತಗದ ಕೊಡುವೇನೋ ನಿನಗ. ಗಂಡ ದೇವ್ರ ಇದ್ರ ಇರ್ಬೇಕಪ್ಪ, ಕೇಳೋ ಹೆಂಗ್ಯಾಂಗ.
ಚಾರ್ಜರ್ ಹಚ್ಚಿ ಆಗ್ಯದ್ರಿ. ಅದಕ್ಕೆ ಆದ್ರ
ಗಂಡ ಗಂಡ ಆಗಿ ಉಳಿಯಬೇಕು ದೇವಲೋಕದಾಗ. ಏ ಸತ್ಯಭಾಮ ಇದ್ದಕ್ಯಾಗ ಶಕ್ತಿ ಪೂಜೆ ಹಾಕಿದಾಗ
ಹೌದು.
ಕೃಷ್ಣ ಗಂಡ ಆಗಿ ಹೋಗಲಿಲ್ಲೋ ಪೂಜಾದ ಒಳಗ. ನಮ್ಮ ಸೀರಿ ಉಟ್ಟ ಕೊರವಂಜಾಗಿ ಹೋದ ಮನಿಯಾಗ.
ತೆಗೀರಿ ತೆಗೀರಿ.
ಗಣಸ ಮಗ ತಾ ಕೂತ ಸೀರೆ ನಂದ ಉಡಬಾರ್ದೆ.
ಹೌದಲ್ಲ.
ಸೀರೆ ಉಟ್ಟಾನಪ್ಪ ಕೂಸಿನ ತಂದು ತನ್ನ ಬಗಲಾಗ. ಆ ಕೂಸಿನ ಹೆಸರ ಹೇಳಬೇಕು ನಾಳೆ ಹರಿಯಾಗ. ಟೈಮ್ ಆಗುತ್ತ ಬಂದದಪ್ಪ ಚಂಜಿದರೊಳಗ. ಏ ಮುಂಜಾನೆ ನಾಷ್ಟ ಮಾಡಿದವ್ರ ಇನ್ನೂ ತನಕ ಹಂಗ ಅದೇವು.
ಹೌದಲ್ಲ.
ಏ ಕಾನ ಬಿದ್ರ ಎಲ್ಲ ಗಾಡಿ ನಡೀತದೋ ಮುಂದ, ಇರದಿದ್ರ ಮೊಳಕಲ ಊರತಾವ್ರಿ ಕೇಳ್ರಿ ಇದ್ರಾಗ. ಅದಕ್ಕ ಇಲ್ಲಿಗೆ ಪದ ಮುಗಿಸಿ ಮತ್ತ ನಾಳೆ ಚಾಲು ಆತು.
ಹೌದು, ಎಲ್ಲಾರು ಬರ್ರಿ.
ಈಗ ಹೆಂಗ ಬಂದಿರಿ ಹಿಂಗೆ ಬರ್ಬೇಕ ನಾಳೆ ಇದ್ರಾಗ.
ಮಾಡಲ್ರಿ, ಚಾಲೋ ಅದ. ಚಾಲೋ ಅದ.
ಸದ್ದ ಕುಸ್ತಿ ಟೈಮ್ ಆಗ್ಯದಪ್ಪ ಹಲಿಗಿ ಬರುವಂಗ.
ತಾನ್ ಇಲ್ಲ, ತಾನೇ ಬಂದ ಸುಳ್ಳು ತಾನು.
ಸಣ್ಣದ ಕ್ಯಾಲಿ ಅಂದ್ರೆ ಮುಕ್ತಾಯ ಮಾಡ್ತೀವಿ ನಾವು ಇಲ್ಲಿಗ. ಏ ಇದು ಹೊಲದ ಗಂಡ ಹಾಡೋ ಸುದ್ದಿ ಮಾತ್ರ ಇಲ್ಲಿಗೆ ಉಳಿ.
ಹೌದಲ್ಲ.
ಏ ಕ್ಯಾಲಿ ಅಂದ ಕೂಡ್ರೋ ತಮ್ಮ, ನಾವು ಇನ್ ಮ್ಯಾಗ ಒಟ್ಟ ಇಲ್ಲಿಗೆ ಪದ ಮುಗಿಸತೀವ್ರಿ ನಾವು.